ನಾವೆಲ್ಲ ಹಗಲು ಮತ್ತು ರಾತ್ರಿ ಎರಡನ್ನೂ ಸಮಾನವಾಗಿ ಇಷ್ಟಪಡ್ತೀವಿ. ಬೆಳಗ್ಗೆ ಆದರೆ ಕೆಲಸ, ಪ್ರಯಾಣ, ಬಿಸ್ನೆಸ್ಸು ಅಂತ ಬ್ಯುಸಿಯಾಗಿದ್ದರೆ, ರಾತ್ರಿ ಎಲ್ಲವನ್ನು ಮರೆತು ಭವಿಷ್ಯದ ಕನಸುಗಳನ್ನು ಕಾಣ್ತಾ ಹಾಯಾಗಿ ನಿದ್ದೆ ಮಾಡ್ತೀವಿ. ಹಗಲು ರಾತ್ರಿ ಇವೆಲ್ಲವೂ ಒಂದು ವಿಷಯದ ಮೇಲೆ ನಿಂತಿವೆ, ಭೂಮಿಯ ತಿರುಗುವ ವೇಗ. ಆದರೆ ಇತ್ತೀಚೆಗೆ ವಿಜ್ಞಾನಿಗಳು ಒಂದು ಅಚ್ಚರಿಯ ವಿಷಯವನ್ನು ಗಮನಿಸಿದ್ದಾರೆ. ಭೂಮಿಯ ತಿರುಗುವಿಕೆಯಲ್ಲಿ ಸ್ವಲ್ಪ ವೇಗ ಹೆಚ್ಚಾಗಿದೆ. ಹಾಗಾದರೆ ಇದು ಏನು, ಏಕೆ ಮತ್ತು ನಮಗೆ ಏನಾದರೂ ಇದರಿಂದ ಪರಿಣಾಮ ಉಂಟಾಗುತ್ತಾ? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ನಾವು ಭೂಮಿಯ ತಿರುಗುವಿಕೆ ಎಂದರೇನು ಅಂತ ತಿಳಿಯೋಣ. ಭೂಮಿಯು ತನ್ನ ಅಕ್ಷದ ಸುತ್ತ ನಿರಂತರವಾಗಿ ತಿರುಗುತ್ತಲೇ ಇರುತ್ತೆ. ಇದರಿಂದಾಗಿ ನಮಗೆ ಹಗಲು ಮತ್ತು ರಾತ್ರಿ ಉಂಟಾಗ್ತವೆ. ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತೆ. ಆದ್ದರಿಂದ ನಮಗೆ ಸೂರ್ಯ ಮತ್ತು ಚಂದ್ರರು ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಚಲಿಸುವಂತೆ ಭಾಸವಾಗುತ್ತೆ. ಹೀಗಾಗಿ ನಾವು ಅನುಭವಿಸುವ ಪ್ರತಿಯೊಂದು ದಿನವೂ ಈ ತಿರುಗುವಿಕೆಯ ಪರಿಣಾಮದಿಂದಾಗಿರುತ್ತೆ. ಭೂಮಿಯ ತಿರುಗುವ ಸಮಯ ಎಷ್ಟು? ಸಾಮಾನ್ಯವಾಗಿ ಭೂಮಿ ತನ್ನ ಅಕ್ಷದ ಸುತ್ತ ಒಂದು ಸುತ್ತು ಪೂರೈಸಲು ಸುಮಾರು ಇಪ್ಪತ್ನಾಲ್ಕು ಗಂಟೆಗಳು ಬೇಕು ಅನ್ನೋದು ನಮಗೆಲ್ಲ ಗೊತ್ತು. ಆದರೆ ನಿಖರವಾಗಿ ಹೇಳಬೇಕಂದ್ರೆ ಇಪ್ಪತ್ತ್ಮೂರು ಗಂಟೆ ಐವತ್ತಾರು ನಿಮಿಷ ಮತ್ತು ನಾಲ್ಕು ಪಾಯಿಂಟು ಸೊನ್ನೆ ಒಂಬತ್ತು ಒಂದು ಸೆಕೆಂಡ್ಗಳು ತೆಗೆದುಕೊಳ್ಳುತ್ತೆ ಅಂತ ನ್ಯೂಸ್ ಸೈಂಟಿಸ್ಟ್ ಡಾಟ್ ಕಾಮ್ ವರದಿ ಮಾಡಿದೆ. ಸಾಮಾನ್ಯವಾಗಿ ಭೂಮಿ ಒಂದೇ ವೇಗದಲ್ಲಿ ತಿರುಗುತ್ತಿರಬೇಕು ಅಂತ ನಾವು ಅಂದ್ಕೊಳ್ತೇವೆ. ಆದರೆ ಇತ್ತೀಚೆಗೆ ಕೆಲವು ದಿನಗಳಲ್ಲಿ ಭೂಮಿ ಸ್ವಲ್ಪ ಹೆಚ್ಚು ವೇಗದಿಂದ ತಿರುಗ್ತಾ ಇದೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಐದರಂದು ಭೂಮಿ ತನ್ನ ತಿರುಗುವಿಕೆಯನ್ನು ಒಂದು ಪಾಯಿಂಟ್ ಆರು ಆರು ಮಿಲಿ ಸೆಕೆಂಡ್ಗಳಷ್ಟು ವೇಗವಾಗಿ ಪೂರೈಸಿತು. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತೆರಡರಂದು ಭೂಮಿ ಒಂದು ಪಾಯಿಂಟ್ ಮೂರು ನಾಲ್ಕು ಮಿಲಿ ಸೆಕೆಂಡ್ಗಳಷ್ಟು ಕಡಿಮೆ ಸಮಯದಲ್ಲಿ ತಿರುಗಲಿರುವ ನಿರೀಕ್ಷೆ ಇದೆ. ಇದು ಇಪ್ಪತ್ನಾಲ್ಕು ಗಂಟೆಗಳಿಗಿಂತ ಸ್ವಲ್ಪವೇ ಕಡಿಮೆ ಸಮಯ. ಆದರೂ ಇದು ಇತಿಹಾಸದಲ್ಲಿನ ಎಲ್ಲಕ್ಕಿಂತ ವೇಗದ ದಿನಗಳಲ್ಲಿ ಒಂದಾಗಿದೆ. ಇಂಥ ಬದಲಾವಣೆಗಳು ಸುಲಭವಾಗಿ ನಮಗೆ ಗ್ರಹಿಸೋದಕ್ಕಾಗಲ್ಲ. ಆದರೆ International Earth Rotation and Reference Systems Service ಅಂದರೆ I E R S ಈ ಬದಲಾವಣೆಗಳನ್ನು ನಿಖರವಾಗಿ ಟ್ರ್ಯಾಕ್ ಮಾಡ್ತಾ ಇದೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದಲೇ ಅಟಾಮಿಕ್ ಕ್ಲಾಕ್ ಬಳಸಿ ಭೂಮಿಯ ತಿರುಗುವ ಕಾಲವನ್ನು ದಾಖಲಿಸ್ತಾ ಇದೆ. ಈ ಸಂಸ್ಥೆ ಕೆಲವೊಮ್ಮೆ ಅಧಿಕ ಸೆಕೆಂಡು ಅಥವಾ ಋಣಾತ್ಮಕ ಸೆಕೆಂಡು ಸೇರಿಸಬೇಕು ಅಥವಾ ಕಳೆಯಬೇಕು ಅಂತ ಸಲಹೆ ನೀಡುತ್ತೆ. ಈ ಹಿಂದೆ ಏನಿತ್ತು ಮತ್ತು ಈಗ ಏನು ಬದಲಾಗಿದೆ ಅಂತ ನಾವೀಗ ತಿಳಿಯೋಣ. ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಒಂದು ದಿನ ಹತ್ತೊಂಬತ್ತು ಗಂಟೆಗಳು ಮಾತ್ರ ಇತ್ತು ಅಂತ ವಿಜ್ಞಾನಿಗಳು ನಂಬ್ತಾರೆ. ಈಗ ಅದು ನಿಧಾನವಾಗಿ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ವಿಸ್ತಾರವಾಗಿದೆ. ಇದಕ್ಕೆ ಕಾರಣ ಚಂದ್ರನ ಗ್ರಾವಿಟೇಷನಲ್ ಎಫೆಕ್ಟ್ ಮತ್ತು ಉಬ್ಬರವಿಳಿತದ ಶಕ್ತಿ ಅಂತ ವಿಜ್ಞಾನಿಗಳ ಅನಿಸಿಕೆ.
ಚಂದ್ರನು ದೂರ ಹೋದಂತೆ ಭೂಮಿಯ ತಿರುಗುವಿಕೆ ನಿಧಾನವಾಗ್ತಾ ಇದೆ. ಆದರೆ ಈಗ ಏನಾಗಿದೆ ಅಂದರೆ, ಈ ನಿಧಾನ ಪ್ರಕ್ರಿಯೆಗೆ ವಿರುದ್ಧವಾಗಿ ಇತ್ತೀಚೆಗೆ ಭೂಮಿ ಹಠಾತ್ ವೇಗವಾಗಿ ತಿರುಗೋದಕ್ಕೆ ಶುರು ಮಾಡಿದೆ. ಈ ಹಠಾತ್ ಬದಲಾವಣೆಗೆ ಕಾರಣವೇನು? ಇದಕ್ಕೆ ಸ್ಪಷ್ಟ ಕಾರಣ ಇನ್ನೂ ಪತ್ತೆಯಾಗಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಅಧ್ಯಯನದ ಪ್ರಕಾರ ಧ್ರುವೀಯ ಹಿಮಪಾತ ಕರಗುವುದು, ಅಂದರೆ ಪೋಲಾರ್ ರೀಜನ್ನಲ್ಲಿರ್ತಕ್ಕಂಥ ಐಸ್ ಮೆಲ್ಟ್ ಆಗೋದ್ರಿಂದ ಮತ್ತು ಸಮುದ್ರ ಮಟ್ಟದ ಏರಿಕೆ ಇದರ ಹಿಂದೆ ಇರಬಹುದು ಅಂತ ಊಹೆ ಇದೆ. ಇವೆಲ್ಲವೂ ಭೂಮಿಯ ಮೇಲ್ಮೈನ ರಾಶಿ, ಅಂದರೆ ಮೇಲ್ಮೈಯಲ್ಲಿರ್ತಕ್ಕಂಥ ತೂಕದ ಬದಲಾವಣೆಗೆ ಕಾರಣವಾಗಬಹುದು. ಅದು ಭೂಮಿ ತಿರುಗುವ ವೇಗದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಆ ಅಧ್ಯಯನ ಅಭಿಪ್ರಾಯ ಪಡುತ್ತೆ. ಮುಂದೆ ಏನಾಗಬಹುದು? ವಿಜ್ಞಾನಿಗಳು ಊಹಿಸುತ್ತಿದ್ದಾರೆ, ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಒಂದು ಋಣಾತ್ಮಕ ಹೆಚ್ಚುವರಿ ಸೆಕೆಂಡ್ ತೆಗೆದುಕೊಳ್ಳಬೇಕಾಗಬಹುದು. ಅಂದರೆ ಪರಮಾಣು ಗಡಿಯಾರಗಳಿಂದ ಒಂದು ಸೆಕೆಂಡ್ ಕಡಿಮೆ ಮಾಡುವುದು. ಇದು ಇತಿಹಾಸದಲ್ಲೇ ಮೊದಲ ಬಾರಿಗೆ ಆಗ್ತಕ್ಕಂಥ ಘಟನೆ ಅಂತ ಅವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇದರಿಂದ ನಮಗಾಗೋ ಪರಿಣಾಮವೇನು? ಇದರಿಂದ ನಮ್ಮ ದೈನಂದಿನ ಜಗತ್ತಿಗೆ ತಕ್ಷಣದ ಪರಿಣಾಮ ಇಲ್ಲದಿದ್ದರೂ ಭೂಮಿಯ ತಿರುಗುವಿಕೆ ನಮ್ಮ ಸಮಯದ ವ್ಯವಸ್ಥೆ, G P S, internet sync, ಉಪಗ್ರಹ ವ್ಯವಸ್ಥೆ, ಹವಾಮಾನ ಮುನ್ಸೂಚನೆ ಇತ್ಯಾದಿಗಳ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತೆ. ಇದಾಗಿತ್ತು ಈ ವಿಡಿಯೋದ ವಿಶೇಷತೆ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ. ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.